ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ಗುರುವಾರ ಸಾಯಂಕಾಲ ಸುಗಮ ಸಂಗೀತ ಹಾಗೂ ಹಾಸ್ಯ ಕಾರ್ಯಕ್ರಮವನ್ನ ಶ್ರೀ ಬಸವೇಶ್ವರ ಕಮಿಟಿಯವರು ಆಯೋಜನೆ ಮಾಡಿದ್ರು. ಉತ್ತರ ಕರ್ನಾಟಕದ ಖ್ಯಾತ ಸುಗಮ ಸಂಗೀತ ಗಾಯಕಿ ರೂಪಾ ಕಡಗಾವಿ ಅವರ ಹಾಡು ಕೇಳಿ ಗ್ರಾಮಸ್ಥರು ಆನಂದಿಸಿದ್ರು.
ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮದ ಬಸವೇಶ್ವರ ದೇವಾಲಯದ ಆವರಣದಲ್ಲಿ ಗುರುವಾರ ಸಾಯಂಕಾಲ ಸುಗಮ ಸಂಗೀತ ಹಾಗೂ ಹಾಸ್ಯ ಕಾರ್ಯಕ್ರಮವನ್ನು ಶ್ರೀ ಬಸವೇಶ್ವರ ಕಮಿಟಿಯವರು ಆಯೋಜನೆ ಮಾಡಿದರು. ಉತ್ತರ ಕರ್ನಾಟಕದ ಪ್ರಖ್ಯಾತ ಸುಗಮ ಸಂಗೀತ ಗಾಯಕಿ ರೂಪಾ ಕಡ್ಕಾವಿ ಅವರು ಹಾಡು ಕೇಳಿ ಆನಂದಿಸಿ ದಡ್ಡಿ ಗ್ರಾಮದ ಸಂಗೀತ ಪ್ರೇಮಿಗಳು ಇದೇ ಸಂದರ್ಭದಲ್ಲಿ ಪ್ರಖ್ಯಾತ ಹಾಸ್ಯ ಕಲಾವಿದರಾದ ರಾಮಚಂದ್ರ ಕಾಕಡಿ ಅವರ ಹಾಸ್ಯಮಯ ಮಾತುಗಳಿಂದ ನಕ್ಕು ನಲಿದ ಮಕ್ಕಳು, ಸಂಗೀತ ತಂಡದವರಾದ ಪ್ರಮೋದ್ ಹೆಬ್ಬಾಳಿ, ಸುರೇಶ್ ಚದರಂಗಿ, ಸುರಭಿ ಚದರಂಗಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಮುರುಗೇಶ್ ಹತ್ತರಗಿ, ಸುಗಮ ಸಂಗೀತವು ಪ್ರಾಚೀನ ಕಾಲದಿಂದಲೂ ನೋಡ್ತೇವೆ. ಪ್ರಸ್ತುತ ಇಂಗ್ಲಿಷ್ ಸಂಸ್ಕೃತಿಯಿಂದ ಸುಗಮ ಸಂಗೀತ ಕೇಳುಗರ ಸಂಖ್ಯೆ ಕಡಿಮೆಯಾಗಿದ್ದು, ಯುವ ಪೀಳಿಗೆಗೆ ಸುಗಮ ಸಂಗೀತದ ಕುರಿತು ಅರಿವು ಮೂಡಿಸಬೇಕು.
ಘಮ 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 ಮಲ್ಲಿಗೆ ನೀ ಹೊರಟಿದ್ದೀಗ ಎಲ್ಲಿಗೆ, ನೀ ಹೊರಟಿದ್ದೀಗ ಎಲ್ಲಿಗೆ? ಚಿಕ್ಕಿ ತೋರಿಸ್ತಾವ ಸತಿ ಬೆರಳ ಚಂದ್ರಾಮ ಕನ್ನಡಿ ಹರಳ. ಚಿಕ್ಕಿ ತೋರಿಸ್ತಾವ ಸತಿ ಬೆರಳ ಚಂದ್ರಾಮ.
ಪುಟ್ಟ ಹುಡುಗಿ ಇವತ್ತು ಸಂಗೀತ ಕಚೇರಿಯನ್ನ ನಡೆಸುವಂತ ಒಂದು ಮಟ್ಟಕ್ಕೆ ಬಂದದ್ದು. ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿದ್ದು ಮತ್ತು ನಮ್ಮ ಗುರುಗಳು ಅವ್ರ ಜೊತೆ ಭಾಗವಹಿದ್ದು ನಿಜಕ್ಕೂ ಕೂಡ ಬಹಳ ಸಂತೋಷದ ಸಂಗತಿ ಅಂತ ಹೇಳ್ತಾ, ಹಲೋ ಹಲೋ ಹಲೋ.
ಮಾದೇವ ನಿಂದೆ ಬೆಟ್ಟಪ್ಪ ದೇವ ಮಾದೇವ ನೀವೇ ಮಾದೇವ ನೀವೇ. ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ ಸೋಜುಗಾರ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಹೂವಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ.